बोलो भारत माता की बोलो भारत माता की। ಅತ್ಯಾಚಾರಿಗಳಿಗೆ, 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 ಅತ್ಯಾಚಾರಿಗಳಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಎಲ್ಲಿಯವರೆಗೆ ಹೋರಾಟ?
ಭೋವಿ ಕ್ರಾಂತಿಕಾರಿ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಹೊನ್ನಾಳಿ ನಗರದ ಟಿಬಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಸಂಘಟನೆ ವತಿಯಿಂದ ಮತ್ತು ಸಂಘ ಸಂಸ್ಥೆಗಳ ಮಹಿಳೆಯರಿಂದ ಹಿಂದೂ ದಲಿತ ಯುವತಿ ಅತ್ಯಾಚಾರವನ್ನು ಖಂಡಿಸಿ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಲಾಯಿತು. ಭೋವಿ ಸಮಾಜದ ವತಿಯಿಂದ ಭೋವಿ ಕ್ರಾಂತಿಕಾರಿ ಸಂಘರ್ಷ ಸಮಿತಿ ಹಿಂದೂ ದಲಿತ ಯುವತಿ ಅತ್ಯಾಚಾರವನ್ನು ಖಂಡಿಸಿ ಅತ್ಯಾಚಾರವೆಸೆದ ಆರೋಪಿಗಳನ್ನು ಬಂಧಿಸಿ ನ್ಯಾಯ ದೊರಕಿಸಿಕೊಡಬೇಕೆಂದು ಸರ್ಕಾರಕ್ಕೆ ಹೊನ್ನಾಳಿ ತಹಶೀಲ್ದಾರ್ ಪರವಾಗಿ ಉಪ ತಹಶೀಲ್ದಾರ್ ಸುರೇಶ್ ನಾಯಕ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಒಂದೇ ಒಂದೇ.
ಭೋವಿ ಕ್ರಾಂತಿಕಾರಿ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ಕೆಬಿ ರಾಜು ಮತ್ತು ನೇತ್ರಾವತಿ ಇವರ ಉಪಸ್ಥಿತಿಯಲ್ಲಿ ಉಪಾಧ್ಯಕ್ಷರಾದ ಸಂಘಟನಾ ಸಲಹೆಗಾರರಾದ ದಿನೇಶ್ ಸೋಳಂಗ, ಉಪಾಧ್ಯಕ್ಷರಾದ ಶೀಲಮ್ಮ, ಪ್ರಧಾನ ಕಾರ್ಯದರ್ಶಿ ಬಿ ಮೂರ್ತಿ, ಸಂಘಟನಾ ಕಾರ್ಯದರ್ಶಿಗಳಾದ ವೀರೇಶ್ ಮತ್ತು ಸರೋಜ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರತ್ನಮ್ಮ, ಸವಳಂಗ ಭಾಗ್ಯಮ್ಮ, ಸುಮಾ ಲಿಂಗಾಪುರ, ರಮೇಶ್ ಹಂಸಾಗರ, ಸಂಘದ ಮಹಿಳೆಯರು, ಸಂಘದ ಪದಾಧಿಕಾರಿಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅತ್ಯಾಚಾರಿಗಳಿಗೆ, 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 ಅತ್ಯಾಚಾರಿಗಳಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ನೀವೇನು ಪ್ರಶ್ನಾರ? ಯಾವ ಪ್ರಶ್ನಾರ?
ಸ್ವಲ್ಪ ಬೋರ್ಡ್ ಕಾಣ್ಬೇಕು. ಓದಿ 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 ಓದಿ.
ಮಾನ್ಯ ತಹಸೀಲ್ದಾರ್ ಅವರಿಗೆ, ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕು ರಂಗನಪಲ್ಲಿಯಲ್ಲಿ ದಲಿತ ಯುವತಿಯ ಮೇಲೆ ಅತ್ಯಾಚಾರ ಖಂಡಿಸಿ ಮನವಿ. ಈ ದಿನ ನಮ್ಮ ಭೋವಿ ಸಂಘಟನೆಯಿಂದ, ಭೋವಿ ಸಮಾಜದ ವತಿಯಿಂದ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ದಿನ ಪ್ರತಿಭಟನೆ ಉದ್ದೇಶ ಕಾರ್ಕಳದಲ್ಲಿ ನಡೆದ ನಮ್ಮ ಭೋವಿ ಸಮಾಜದ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದ ಘಟನೆಯನ್ನು ಖಂಡಿಸಿ, ಒಂದು ಹೆಣ್ಣಿಗೆ ಅನ್ಯಾಯವಾಗಿರೋದ್ರಿಂದ ಈ ಘಟನೆಯಲ್ಲಿ ಪಾಲ್ಗೊಂಡು ಕಾಮುಕರಿಗೆ, ಅತ್ಯಾಚಾರಗಳಿಗೆ ಕಾನೂನು ರೀತಿಯ ಸೂಕ್ತ ಶಿಕ್ಷೆಯನ್ನು ಕೊಡಿಸಲಿ ಎಂದು ಸರ್ಕಾರಕ್ಕೆ ಹಾಗೂ ಆಡಳಿತ ಮಂಡಳಿಗೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಸಂಘಟನೆಯ ಪರವಾಗಿ ಮತ್ತು ಸಮಾಜದ ಪರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಬರ್ರಿ ಈ ಕಡೆ, ಮಹಿಳೆಯರು ಬರ್ರಿ, ಮಹಿಳೆಯರು ಈ ಕಡೆ, ಉಪಾಧ್ಯಕ್ಷ ಬರ್ರಿ ಈ ಕಡೆ, ಬರ್ರಿ ಈ ಕಡೆ. ಕೈ ಹಾಕ್ತೀನಿ. ಸ್ವಲ್ಪ ಜಾಗ ಆಗಿ, ಸ್ವಲ್ಪ ಜಾಗ ಆಗಿ. ಒಬ್ರಿಗೊಬ್ರು ಕೈ.
ಬೇಕೇ ಬೇಕು, ಬೇಕೇ ಬೇಕು, ಒಂದೇ ಒಂದೇ.